ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ, ಸ್ನೇಹಿತರೆ, ಮಾಡಿದ್ರೆ ಒರಿಜಿನಲ್ ವಿಡಿಯೋ ಮಾಡಬೇಕು. ಒರಿಜಿನಲ್ ವಿಡಿಯೋ ಅಂದರೆ ಸ್ನೇಹಿತರೆ ಶಾಶ್ವತವಾಗಿರಬೇಕು. ತಲಾತಲಾಂತರ ವರ್ಷ ಆದ್ರೂ ಎಷ್ಟು ವರ್ಷ ಆದ್ರೂ ಶಾಶ್ವತವಾಗಿರಬೇಕು. ಆ ಥರದೊಂದು ವಿಡಿಯೋನ ನಾನು ಮಾಡೋಣ ಅಂತ ಬಂದಿದ್ದೀನಿ. ಪ್ರತಿಯೊಬ್ಬರು ತಿಳಿಸೋಣ ಅಂದ್ಬಿಟ್ಟು ನನ್ನ ಸ್ನೇಹಿತರುಗಳಿಗೆ, ರೈತರುಗಳಿಗೆ, ರೈತರ ಕೆಲಸ ಮಾಡಬೇಕಂತ ಅಂತ ತಿಳ್ಕೊಂಡಿರೋರಿಗೆ ಒಂದು ಮನ ಮುಟ್ಟುವಂಥ ವಿಷಯನ ನಾನು ತಿಳಿಸ್ಬೇಕಂತ ಬಂದಿದ್ದೀನಿ ಇವತ್ತು. ಯಾಕೆಂದರೆ ನಮ್ಮ ತಂದೆ ತಾಯಿಗಳು ವ್ಯವಸಾಯನ ದನಗಳಲ್ಲಿ ಮಾಡ್ತಾಯಿದ್ರು. ನಾವು ಇವತ್ತು ಅಲ್ಪ ಸ್ವಲ್ಪ ದನಗಳಂತೂ ಇಲ್ಲವೇ ಇಲ್ಲ. ಇವಾಗ ಈ ಥರ ಟ್ರಿಲ್ಲರ್ ಮಿಷಿನ್ ಮಾಡಿಕೊಂಡು ನಾವು ಮಾಡ್ತಾಯಿದ್ದೀವಿ. ನಮ್ಮ ಮಕ್ಕಳಂತೂ ಅವ್ರ ವ್ಯವಸಾಯದ ಬಗ್ಗೆ ಗೊತ್ತೇ ಇಲ್ಲ. ನಮ್ಮ ಮಕ್ಕಳೇ ಅಂತ ಅಲ್ಲ, ಪ್ರತಿಯೊಬ್ಬರು ಈಗ ಜನ್ರೇಷನ್ ಆಯ್ತಲ್ಲ, ಅವ್ರ ವ್ಯವಸಾಯದ ಬಗ್ಗೆ ಒಂಚೂರು ತಿಳುವಳಿಕೆನೇ ಇಲ್ಲ ಬಿಡ್ರಿ. ನಗ ಅಂದ್ರೇನು, ಕುಕ್ಕೆ ಅಂದ್ರೇನು, ನೇಗಿಲಂದ್ರೇನು, ಈಚಂದ್ರೇನು, ಅಲ್ಬೆ ಅಂದ್ರೇನು, ಕುಂಟೆ ಅಂದ್ರೇನು, ಚಿಪ್ಗಳು ಅಂದ್ರೇನು, ಬೆಣೆ ಅಂದ್ರೇನು, ಊರ್ಗೋಲು ಅಂದ್ರೇನು, ಕುಕ್ಕೆ ಅಂದ್ರೇನು, ಇನ್ನೂ ಹಲವಾರು ವಿಷಯಗಳ ಜೊತೆಗೆ ಅಂದ್ರೇನು, ನೊಗ ಅಂದ್ರೇನು, ಹಗ್ಗ ಅಂದ್ರೇನು, ಉಳೋ ಹಗ್ಗ ಅಂದ್ರೇನು, ಇದ್ರ ಬಗ್ಗೆ ನಮ್ಮ ಮುಂದಿನ ಫ್ಯೂಚರಲ್ಲಿ ಜನಗಳಿಗೆ, ಜನ್ರೇಷನ್ಗೆ ಗೊತ್ತೇ ಇರಲ್ತು. ಮೂಗ್ದಾರ ಅಂದ್ರೇನು, ಕತ್ನೂರಿ ಅಂದ್ರೇನು, ಮೇಣಿ ಅಂದ್ರೇನು, ಈಚು ಅಂದ್ರೇನು, ದಡಿ ಅಂದ್ರೇನು, ಇವೆಲ್ಲ ಗೊತ್ತೇ ಇರಲ್ತು ಮುಂದಿನ ಜನ್ರೇಷನ್ಗೆ. ಪ್ರತಿಯೊಬ್ಬರು ತಿಳ್ಕೊಳ್ಳಿ ಅಂತ ಈ ವಿಷಯ ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಅನ್ನಕ್ಕೆ ಹಾಹಾಕಾರ ಬರೋದಂತೂ ನಿಶ್ಚಿತ, ತಿಳ್ಕೊಳ್ಳೇಬೇಕು. ಯಾಕೆ ನಾನು ಹೇಳ್ದಂಗೆ ನೀವು ಇರ್ಬೋದು, ನಿಮ್ಮ ಮನೇಲಿ ನಿಮ್ಮ ಮಕ್ಳುಗಳವ್ರ, ನಿಮ್ಮ ಮಕ್ಳುಗಳಿಗೆ ಏನಾರ ವ್ಯವಸಾಯದ ಬಗ್ಗೆ ಗೊತ್ತಿಯತ್ತೆ? ಇಲ್ಲ, ನಮ್ಮ ಮಕ್ಳುಗಳು ಗೊತ್ತಿಲ್ಲ. ಅಂದಮೇಲೆ ಅವರು ವ್ಯವಸಾಯನ ಹೆಂಗೆ ಮಾಡ್ತಾರೆ, ಏನ್ರಲ್ಲಿ ಮಾಡ್ತಾರೆ ಯೋಚನೆ ಮಾಡಿ. ಅದಕ್ಕೋಸ್ಕರನೇ ಮಾಡುವಂಥವ್ರು ತಿಳ್ಕೊಳ್ಳಿ ಅಂದ್ಬಿಟ್ಟು ಇವತ್ತೊಂದು ದಿವಸ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ನೋಡಿ. ಇದು 7 HP tiller ಅಂದ್ಬಿಟ್ಟು ಇದರಲ್ಲಿ ಬಿತ್ತನೆ ಕೆಲಸ ಮಾಡ್ಬೋದು, ಸಾಲು ಹಿಡಿಬೋದು, ಅಡ್ಡೊಡಿಬೋದು, ಕುಂಟೆ ಹೊಡಿಬೋದು ಅಂತಾರಲ್ಲ, ಆ ಥರ ಎಲ್ಲ ಕಾರ್ಯನೂ ಬಿತ್ಬೋದು ರಾಗಿನ. ಯಾವ ಥರ ಅಂದರೆ ಸ್ನೇಹಿತರೆ, ನೀವು ಬೇಕಾದರೆ ಟ್ಯಾಕ್ಟ್ರಲ್ಲಿ ರಾಗಿನ ಎರ್ಚ್ಕೊಬಿಟ್ಟು ಗೆರೆ ಹೊಡೆಸ್ಕೊಂಡು ಎರ್ಚ್ಕೊಬಿಟ್ಟು ಅಥವಾ ಸಾಲ್ಗೆರೆ ಬಿಟ್ಕೊಬಿಟ್ಟು ನೋಡಿ ಈ ಥರ ಅಳವಡಿಸ್ಕೊಂಡಿದ್ದೆ ಆದರೆ ನೀವು ಈ ಥರ ಗೇಜ್ ವೀಲ್ಗಳು ಹಾಕ್ಕೊಂಡು ಮಾಡಿದ್ದೇ ಆದರೆ ಪ್ರತಿಯೊಬ್ಬರೂ ರಾಗಿ ಹೊಲನ ಸಾಲಿಡಿಯೋಕ್ಕೆ ಈಸಿ ಆಯ್ತದೆ. ರಾಗಿ ಹೊಲನೇ ಅಂತ ಅಲ್ಲ, ರೋಟ್ರಿ ಒಂದು ಸಹಿತ ಅಳವಡಿಸ್ಕೋಬೋದು, ಅವರೆ ಗಿಡ ಹೊಡಿಬೋದು, ಕಡಲೆ ಗಿಡ ಹೊಡಿಬೋದು.
ಭಾರಿ ಸುಲಭ ಆಯ್ತದೆ. ಆದ್ದರಿಂದ ನಮ್ಮ ರೈತರುಗಳು ರೈತರ ಕೆಲಸ ಮಾಡಬೇಕಂತ ಇರೋರು 7 HP ಟ್ರಿಲ್ಲರು ಭಾಳ ಉಪಯೋಗಕರವಾಯ್ತದೆ. ಆದ್ದರಿಂದ ಈ ಉಪಯೋಗನ ಪಡ್ಕೋಬೇಕು. ಯಾಕೆಂದರೆ ದನಗಳ್ನ ಯಾರೂ ಸಾಕೋಕ್ಕಾಗಲ್ತು, ಯಾಕಂದ್ರೆ ಜನಗಳು ಬೇಕು, ಜನಗಳಿಲ್ಲ. ಒಂದು ಮನೇಲಿ ಇಬ್ಬರು ಮೂರು ಜನ ಅಷ್ಟೇ. ಅದಕ್ಕೋಸ್ಕರ ನಾನು ತಿಳಿಸಿ ಹೇಳ್ತಾ ಇದ್ದೀನಿ. ನೋಡಿ, ಇದು ಸಾಲು ಹಿಡಿತಾ ಇದ್ದೀನಿ ಇವತ್ತು ರಾಗಿ ಹೊಲನ. ಇದರಲ್ಲೇ ಬಿತ್ತಿದೆ ರಾಗಿನ, ಅಡ್ಡು ಇದರಲ್ಲೇ ಹೊಡೆದಿದ್ದೆ. ಇವತ್ತು ಇದರಲ್ಲಿ ಸಾಲು ಹಿಡಿತಾ ಇದ್ದೀನಿ. ಇಲ್ಲಿಗೆ ಚಿಪ್ಪನ್ನ ಅಳವಡಿಸ್ಕೊಂಡು ಗೇಜ್ ವೀಲ್ ಹಾಕ್ಕೊಂಡು ಹೋದಾಗ ನಮಗೆ ಸಪೋರ್ಟ್ ಚೆನ್ನಾಗಿ ಸಿಗ್ತದೆ, ಈಸಿಯಾಗಿ ಸಾಲು ಹಿಡಿಬೋದು. ಘಾಸಿ ಇರಲ್ತು, ತೇವಾಂಶ ಇದ್ದಲ್ಲಿ ಸ್ವಲ್ಪ ಹದವಾದ ಭೂಮಿ ಮಣ್ಣು ಇದ್ದಲ್ಲಿ ಅದನ್ನ ಚೆನ್ನಾಗಿ ಸಾಲು ಹಿಡಿಬೋದು, ಕುಂಟೆ ಹಾಯಿಸ್ಬೋದು. ಆದ್ದರಿಂದ ಜನಗಳು ಇದನ್ನ ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರು ಟ್ರಿಲ್ಲರ್ ಮಡಗಿದ್ರಿ ಅವರೆಲ್ಲ ಈತ ಪ್ರಯೋಗನ ಮಾಡ್ಕೊಳ್ಳಿ. ದವಸ ಧಾನ್ಯ ಬೆಳೀರಿ, ರಾಗಿ ಬೆಳೀರಿ. ಮುಂದಿನ ಜೀವನದಲ್ಲಿ ದಿನಗಳಲ್ಲಿ ಕಷ್ಟ ಆಯ್ತದೆ ವ್ಯವಸಾಯ ಅನ್ನೋದು. ತಿನ್ನಕ್ಕೆ ಅನ್ನ ಅಂತೂ ಅನ್ನೋದಂತೂ ಬರ ಬಂದ್ಬಿಡೋದಂತೂ ನಿಜ. ಜನಗಳೆಲ್ಲ ನೋಡಿದ್ರೆ ದುಡ್ಡಿಂದ ಹೋಯ್ತಾರೆ, ದುಡ್ಡು ತಿನ್ನೋಕ್ಕಾಗಲ್ಲ, ತಿನ್ನೋದೇ ಅನ್ನನೇ. ಆದ್ದರಿಂದನೇ ನಾನು ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಪ್ರತಿಯೊಬ್ಬರೂ. ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಪ್ರತಿಯೊಂದು ಬೆಳೆನ ಬೆಳಿಬೇಕಾದ್ರೆ ಯಾವ ಥರ ಬೆಳಿಬೇಕು ಅನ್ನೋದೊಂದು ಒಂದನೇ ಕ್ಲಾಸ್ ಹುಡುಗಲಿಂದನೇ ಮಕ್ಳುಗಳಿಗೆ ಅದು ಒಂದು ಪಾಠನ, ಅದು ಒಂದು ಬುಕ್ಕನ್ನ ನಮ್ಮ ಸರ್ಕಾರ ಒದಗಿಸ್ಕೊಡ್ಬೇಕು. ಏನು ರಾಗಿ ಬೆಳೆಯೋದಂಗೆ, ಅವರೆ ಗಿಡ ಬೆಳೆಯೋದಂಗೆ, ಕಡಲೆ ಗಿಡ ಬೆಳೆಯೋದಂಗೆ, ತೊಗರಿ ಬೆಳೆಯೋದಂಗೆ, ಈ ಥರ ದ್ವಿದಳ ಧಾನ್ಯ, ಏಕದಳ ಧಾನ್ಯ, ಈ ಥರ ಪ್ರತಿಯೊಂದು ತರಕಾರಿಗಳು ಬೆಳೆಯೋದಂಗೆ ಅದೆಲ್ಲ ಪಾಠ ಇರಬೇಕು. ವ್ಯವಸಾಯ ಆಹಾರದ ಬಗ್ಗೆ ಯಾವ ಥರ ಭೂಮಿ ಉಳಬೇಕು, ಎಷ್ಟನೇ ಬೆಳೆಗೆ ಆಹಾರ ಬೀಜಗಳನ್ನ ಬಿತ್ತಬೇಕು, ಈ ಥರ ಪಾಠಗಳನ್ನ ಒಂದನೇ ಕ್ಲಾಸಿಂದನೇ ಪ್ರತಿಯೊಂದು ಕಾಲೇಜ್ ಹುಡುಗವರೆಗೂ ಬುಕ್ ಇರಬೇಕು ವ್ಯವಸಾಯದ ಬಗ್ಗೆ. ಆದ್ದರಿಂದ ಸರ್ಕಾರ ಇದನ್ನ ತಿಳ್ಕೊಂಡು ಪ್ರತಿಯೊಬ್ರಿಗೂ ಬುಕ್ನ ಸೌಲಭ್ಯನ ಒದಗಿಸ್ಕೊಡ್ಬೇಕು. ಇಲ್ಲ ಅಂದರೆ ಮುಂದಿನ ದಿನದಲ್ಲಿ ನಾನು ಹೇಳ್ದಂಗೆ ನಾವೇನೋ ಸತ್ತೋಗ್ಬಿಡ್ತೀವಿ. ಮುಂದಿನ ಜನ್ರೇಷನ್ಗೆ ಅನ್ನ ಬೆಳೆಯೋದು ಹೆಂಗೆ ಅನ್ನೋದು ಗೊತ್ತೇ ಆಗಲ್ತು, ತರಕಾರಿ ಬೆಳೆಯೋದು ಹೆಂಗೆ ಅನ್ನೋದು ಗೊತ್ತೇ ಆಗಲ್ತು. ಈಗಾಗಲೇ ಎಷ್ಟೋ ಜನ ತರಕಾರಿ ಬೆಳೆಯೋದು ಹೆಂಗೆ ಅನ್ನೋದೇ ಗೊತ್ತಿಲ್ಲ. ಯೋಚನೆ ಮಾಡಿ. ಆದ್ದರಿಂದನೇ ಈ ಉಪಯೋಗನ ಪಡ್ಕೋಬೇಕು. ಸರ್ಕಾರ ನಾನು ಹೇಳ್ದಂಗೆ ಬುಕ್ಲಿ, ಪುಸ್ತಕದಲ್ಲಿ ಪ್ರತಿಯೊಂದು ಅದಕ್ಕೆ ಸಪ್ರೇಟ್ ವ್ಯವಸಾಯ ಅಂದ್ಬಿಟ್ಟು ಒಂದು ಸಪ್ರೇಟ್ ಬುಕ್ ಮಾಡಿ ಒಂದನೇ ಕ್ಲಾಸಿಂದ LKGಯಿಂದನೂ ಕೊಟ್ಟರು ಸುಮ್ಮನೆ. ಹೇಗೆ ತರಕಾರಿಗಳ ಬಗ್ಗೆ ಹೆಸ್ರನ್ನ ಹೇಳ್ತಾರೆ, ಅದೇ ಥರ ಪಾಠ ಯಾವುದೋ ಗಿಡ ಬೆಳಿಬೇಕಾದ್ರೆ ಏನೇನು ಮಾಡಬೇಕು ಅದ್ರ ಬಗ್ಗೆ ಎಲ್ಲ ಪಾಠನ ಒಂದನೇ ಕ್ಲಾಸಿಂದ ಸೆಕೆಂಡ್ ಇಯರೇ ಆಗಲಿ ಅಲ್ಲಿ ಗಂಟ ಅಲ್ಲಿ ಮುಂದಿನ ಎಷ್ಟು ಫ್ಯೂಚರ್ ಸಿಗ್ತದೆ ಅಲ್ಲಿ ಗಂಟ ಅಲ್ಲಿ ಪಾಠಗಳಿರ್ಬೇಕು. ಆವಾಗ ಅವ್ರಿಗೆ ವ್ಯವಸಾಯದ ಬಗ್ಗೆ ಮನವರಿಕೆ ಆಯ್ತದೆ, ತಿಳುವಳಿಕೆ ಬರ್ತದೆ, ಬೆಳೀತಾರೆ. ಏಕ್ದಮ್ ಆಮೇಲೆ ನಾವು ಹೋದರೆ ಯಾವ ಥರ ಬೆಳೀತಾರೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಹೆಂಗೆ ಬೆಳಿಬೇಕು ಅಂತ. ಅವ್ರು ಯೂಟ್ಯೂಬಲ್ಲಿ ನೋಡಿ ನೋಡಿ ಮಾಡೋಕ್ಕೊಯ್ತಾರೆ ನೋಡಿ. ಆದ್ದರಿಂದ ತಿಳ್ಕೊಂಡ್ರೆ ಪ್ರತಿಯೊಬ್ಬರೂ ವ್ಯವಸಾಯ ಅನ್ನೋದು ಈಸಿ ಆಯ್ತದೆ. ಈ ಉಪಯೋಗನ ಪಡ್ಕೊಳ್ಳಿ ಅಂದ್ಬಿಟ್ಟು ನನ್ನ ಸ್ನೇಹಿತರಿಗೆ ನಾನು ತಿಳಿಸ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, Araluchakra ಯೂಟ್ಯೂಬ್ ಚಾನಲ್ಗೆ ಸ್ನೇಹಿತರೆ ಲೈಕ್ ಮಾಡಿ ಅನ್ನೋದನ್ನ ಮರಿಬೇಡಿ ಸ್ನೇಹಿತರೆ.